ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. Welcome back to my YouTube channel. ಇವತ್ತು ಮನೆಗೆ ನಮ್ಮ ಮನೆಯವರು ಫಿಶ್ ತಂದಿದ್ದರು. ಹಾಗಾಗಿ ಫಿಶ್ ಫ್ರೈ ಮಾಡಿಬಿಟ್ಟು ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಓ, ಮತ್ತಿ ಮೀನು ತಂದಿದ್ರು ಅಲ್ಲ ಅಂತ ಹೇಳಿ ಫಿಶ್ ಕಬಾಬ್ ಮಾಡೋಣ ಅಂದರೆ ತವಾ ಫ್ರೈ ಮಾಡ್ತಾಯಿದ್ದೆ ಮತ್ತಿ ಮೀನಲ್ಲಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಮರೀದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಿಶ್ನ ನಾನಿಲ್ಲಿ ನೀಟಾಗಿ ತೊಳೆದು ಎತ್ತಿಟ್ಕೊತಾ ಇದ್ದೀನಿ. ಸೊ ಅಂಗಡಿಲೇ ಕ್ಲೀನ್ ಮಾಡಿಸ್ಕೊಬಂದಿದ್ರು, ಆದರೂ ಮನೇಲಿ ಒಂದು ಸ್ವಲ್ಪ ನೀಟಾಗಿ ವಾಶ್ ಮಾಡಿ ಇನ್ನೊಂದು ಸಲ ಕ್ಲೀನ್ ಮಾಡ್ಕೊತೀನಿ.
ಅದು ಅಲ್ಲಿ ನೋಡಲ್ಲಿ.
ಕ್ಲೀನ್ ಮಾಡಿ ಸ್ವಲ್ಪ ಎತ್ತಿಟ್ಕೊಂಡಾದಮೇಲೆ ಒಂದು ತಟ್ಟೆಗೆ ಅಚ್ಚ ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊತಿದ್ದೀನಿ.
ವಚನ್ ಬಾಮ್ಮ ಈ ಕಡೆ, ಆಟಾಡುವ, ಆಟಾಡೋಣ.
ಒಂದು ಸ್ವಲ್ಪ ಗರಂ ಮಸಾಲ,
ಎಲ್ಲರೂ ಆಟಾಡೋಣ ಬಾ ಈ ಕಡೆ. 1 2 3 4 ರೆಡಿ ಅಂತ ಆಟಾಡೋಣ.
ಅದಾದಮೇಲೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ, ಒಂದು ಸ್ಪೂನ್ ಆಗುವಷ್ಟು.
ನೀರು ಕುಡಿತೀಯಾ?
ಸ್ವಲ್ಪ ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡ್ರೆ ಆಯಿತು.
ಈ ಥರ ಮಾಡಿದ್ವಲ್ಲ ನಾವು ಒಂದ್ಸರಿ.
ಮತ್ತು ಇಲ್ಲಿ ನಾನು ಹುಣಸೆ ಹಣ್ಣಿನ ರಸನ ಸ್ವಲ್ಪ ಗಟ್ಟಿಯಾಗಿ ತೊಗೊತಾ ಇದ್ದೀನಿ. ನಿಂಬೆಹಣ್ಣಿನ ರಸ ಒಂದು ನಿಂಬೆಹಣ್ಣು ಫುಲ್ ಹಾಕ್ತಾಯಿದ್ದೀನಿ.
ಇರೋ ನೆಟ್ ಬರ್ತೈತ ಅಂತ ಚೆಕ್ ಮಾಡ್ತಾ ಇದ್ದೀನಿ ಬಿಡು.
ನಾನಿಲ್ಲಿ ಅಂಗಡಿ ಮಸಾಲೆ ಯಾವುದು ಯೂಸ್ ಮಾಡಲ್ಲ, ರೆಡಿಮೇಡ್ ಮಸಾಲ. ಬರೀ ಮನೇಲಿರೋ ಐಟಮ್ಸ್ ಮಾತ್ರ ಹಾಕಿ ಮಾಡೋದು.
ಆಟಾಡೋಣ, ರೋಡಲ್ಲಿ ಆಟಾಡೋಣ.
ಒಂದು ಮೊಟ್ಟೆ ತಗೊಂಡಿದ್ದೀನಿ. ಒಂದು ಮೊಟ್ಟೆನ ಒಡೆದು ಅದರಲ್ಲೇ ಮಿಕ್ಸ್ ಮಾಡಿ ಚೆನ್ನಾಗಿ ಕಲಸಿದ್ರೆ ಆಯಿತು. ಫಿಶ್ ಕಬಾಬ್ಗಾಗೋ ಮಸಾಲ ರೆಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಮಕ್ಕಳನ್ನ ಎತ್ಕೊಂಡು ಹೋಗ್ಬಿಟ್ಟು ಸೂಜಿ ಹಾಕ್ಬಿಡ್ತಾರೆ.
ಮಿಕ್ಸ್ ಆದಮೇಲೆ ಒಂದೊಂದು ಫಿಶ್ನೇ ಖಾರ ಹಚ್ಚಿ ಸೈಡಲ್ಲಿ ಇಟ್ಬಿಡ್ತೀನಿ. ಇದು ಮತ್ತಿ ಮೀನಿಗೆ ಯಾವ ಥರ ಮಸಾಲೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಸೊ ಅಂಗಡಿ ಮಸಾಲೆಗಳು ಯೂಸ್ ಮಾಡೋದು ತುಂಬ ಕಡಿಮೆ. ಮನೇಲೇ ಏನು ಮಸಾಲೆ ಇರುತ್ತೆ ಅದೇ ಮಸಾಲೆ ಹಾಕಿ ಹಾಕ್ತೀನಿ ಅಷ್ಟೇ. ಇಲ್ಲೇನೆ ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಲ್ಲ. ಮತ್ತು ಈ ಮೀನಿಗೆ ಇದೇ ರೀತಿ ಮಸಾಲೆ ಹಾಕಬೇಕಂತ ಏನಿಲ್ಲ. ನಮ್ಮ ಮನೇಲಿ ಏನು ಮಸಾಲೆಗಳಿರುತ್ತೋ, ಇವಾಗ ನಾನು ಏನೇನು ಮಸಾಲೆ ಯೂಸ್ ಮಾಡಿದ್ದೀನಿ ಅದಂತೂ ಎಲ್ಲರ ಮನೇಲೂ ಕಂಪಲ್ಸರಿ ಇದ್ದೇ ಇರುತ್ತೆ. ಅದೇ ಮಸಾಲೆನ ಹಾಕಿ ಮಾಡ್ಕೋಬೋದು. ಅಂಗಡಿ ಮಸಾಲೆ ಯೂಸ್ ಮಾಡೋಕ್ಕಿಂತ ಮನೇಲೇ ಏನಿರುತ್ತೆ ಅದನ್ನೇ ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ ಮೀನು. ಇನ್ನು ಎಲ್ಲ ಮೀನಿಗೂ ಮಸಾಲೆ ಹಾಕಿ ಒಂದು ಅರ್ಧ ಗಂಟೆ ಎತ್ತಿಟ್ಟಿರ್ತೀನಿ. ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಬೇಕು ಅಂತ ಹೇಳಿ ಎತ್ತಿಟ್ಬಿಟ್ಟು ಅರ್ಧ ಗಂಟೆ 1 ಅವರ್ ಆದಮೇಲೆ ಒಂದು ತವಾನ ಬಿಸಿಗಿಟ್ಟು ತವಾ ಕಾದ್ಮೇಲೆ ಎಣ್ಣೆ ಹಾಕ್ಕೊತೀನಿ. ಇಲ್ಲಿ ಬಾಣಲಿಗೆ ಎಣ್ಣೆ ಹಾಕಿ ಸ್ವಲ್ಪ ಡೀಪ್ ಫ್ರೈ ಮಾಡ್ಬೋದು. ಸೊ ಡೀಪ್ ಫ್ರೈ ಮಾಡೋಕ್ಕಿಂತ ಈ ರೀತಿ ತವಾ ಫ್ರೈ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ ಅಂತ ಹೇಳಿ ತವಾ ಫ್ರೈ ಮಾಡೋದು. ಇನ್ನು ತವಾ ಬಿಸಿ ಆದಮೇಲೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ತವಾಗೆ ಎಷ್ಟು ಮೀನು ಹಿಡಿಸುತ್ತೋ ಅಷ್ಟು ಮೀನು ಹಾಕಿ ಬೇಯಿಸ್ಕೊಂಡ್ರೆ ಆಯಿತು. ಫಿಶ್ ತವಾ ಫ್ರೈ ರೆಡಿಯಾಗುತ್ತೆ.
ಇನ್ನು ಎಲ್ಲ ಮೀನು ಹಾಕಿದ್ಮೇಲೆ ಒಂದು ತಟ್ಟೆ ಮುಚ್ಚಿ ಒಂದು ಸ್ವಲ್ಪ 10 ನಿಮಿಷ ಕುಕ್ ಮಾಡ್ತೀನಿ. ಅದಾದಮೇಲೆ ಇನ್ನೊಂದು ಸ್ವಲ್ಪ ತಿರುಗ್ಸಾಕಿ ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ಬೇಗ ಕುಕ್ ಆಗುತ್ತೆ ಈ ಮೀನಂತೂ. ಸೊ ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ನಾನಿಲ್ಲಿ ಎರಡೂ ಸೈಡು ಚೆನ್ನಾಗಿ ಬೇಯಿಸಿ ತೆಗಿತಾ ಇದ್ದೀನಿ. ಈ ರೀತಿ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಮತ್ತಿ ಮೀನಿನ ಫಿಶ್ ಫ್ರೈ, ಸಾರಿ, ಮತ್ತಿ ಮೀನಿನ ತವಾ ಫ್ರೈ ರೆಡಿ ಆಯಿತು. ಸೊ ಇಷ್ಟ ಆದರೆ ನೀವು ಒಂದು ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಮರೀದೇ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೇ ಸಬ್ಸ್ಕ್ರೈಬ್ ಮಾಡಿ.